Hooponopono affirmation for self love and inner peace. Hello beautiful people, ನಿಮ್ಮೆಲ್ಲರಿಗೂ ಸ್ವಾಗತ. ಈ hooponopono ಪ್ರೇಯರ್ಗಳು ಏನಿದೆ, ಅಫರ್ಮೇಷನ್ಗಳು ಏನಿವೆ, ನಿಮ್ಮ ಹೃದಯದಲ್ಲಿ ಪ್ರೀತಿ, ಕ್ಷಮೆ, ಶಾಂತಿ ತುಂಬಿ ನಿಮ್ಮ ಯಶಸ್ಸಿಗೆ, ಆತ್ಮಚಿಂತನೆಗೆ ದಾರಿ ಮಾಡಿಕೊಡುತ್ತದೆ. ನೀವು ಈಗ ಒಂದು ದಿವ್ಯ ಕ್ಷಣದಲ್ಲಿ ಇದ್ದೀರಿ. ನಿಮ್ಮ ಪ್ರೀತಿಗೆ, ಶಾಂತಿಗೆ ಮತ್ತು ಸ್ವೀಕಾರಕ್ಕೆ ಅವಕಾಶ ನೀಡಿ. ಕಣ್ಣು ಮುಚ್ಚಿ, ನಿಧಾನಕ್ಕೆ ಕಣ್ಣು ಮುಚ್ಚಿ, ಆಳವಾದ ಉಸಿರೆಳೆಯಿರಿ. Take a deep breath. Inhale, hold the breath and exhale. Do it one more time. ನಿಧಾನಕ್ಕೆ ಆಳವಾದ ಉಸಿರನ್ನು ತಗೊಳ್ಳಿ. ನಿಧಾನಕ್ಕೆ ಆ ಉಸಿರನ್ನು ಹೊರಗಡೆ ಬಿಡಿ. ಈ ಅಫರ್ಮೇಷನ್ಗಳನ್ನು ಈಗ ನೀವು ನನ್ನ ಜೊತೆ ಪುನರಾವರ್ತನೆ ಮಾಡಿರಿ. I'm sorry for every moment I rejected myself. ನಾನು ನನ್ನನ್ನು ಒಪ್ಪಿಕೊಳ್ಳದೆ ತಿರಸ್ಕರಿಸಿದ ಪ್ರತಿಯೊಂದು ಕ್ಷಣಕ್ಕೂ ನಾನು ಕ್ಷಮೆ ಕೇಳುತ್ತೇನೆ. ನಾನು ನನ್ನನ್ನು ಒಪ್ಪಿಕೊಳ್ಳದೆ ತಿರಸ್ಕರಿಸಿದ ಪ್ರತಿಯೊಂದು ಕ್ಷಣಕ್ಕೂ ನಾನು ಕ್ಷಮೆ ಕೇಳುತ್ತೇನೆ. Please forgive me for not loving myself enough. ನಾನು ನನಗೆ ಪೂರ್ಣ ಪ್ರೀತಿಯನ್ನು ನೀಡದೆ ಇದ್ದದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ನಾನು ನನಗೆ ಪೂರ್ಣ ಪ್ರೀತಿಯನ್ನು ನೀಡದೇ ಇದ್ದಕ್ಕೆ ನನ್ನನ್ನು ಕ್ಷಮಿಸಿ. Thank you for the light within me. ನನ್ನೊಳಗಿನ ಆ ಪ್ರಕಾಶಮಾನವಾದ ದಿವ್ಯ ಬೆಳಕಿಗೆ ಧನ್ಯವಾದಗಳು. ನನ್ನೊಳಗಿನ ಆ ಪ್ರಕಾಶಮಾನವಾದ ದಿವ್ಯ ಬೆಳಕಿಗೆ ಧನ್ಯವಾದಗಳು. I love you completely and unconditionally. ನಾನು ನನ್ನನ್ನು ಪೂರ್ಣ ಸ್ವೀಕಾರದೊಂದಿಗೆ ಪ್ರೀತಿಸುತ್ತೇನೆ. ನಾನು ನನ್ನನ್ನು ಪೂರ್ಣ ಸ್ವೀಕಾರದೊಂದಿಗೆ ಪ್ರೀತಿಸುತ್ತೇನೆ.
ಇದನ್ನು ನೀವು ರಿಪೀಟ್ನ ಮಾಡಿ, ಇದನ್ನು ಮತ್ತೆ ನೀವು ಪುನರಾವರ್ತಿಸಿ. I fully accept who I am, trust as I am. ನಾನು ಹೇಗಿದ್ದೇನೋ ಹಾಗೆಯೇ ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ನಾನು ಹೇಗಿದ್ದೇನೋ ಹಾಗೆಯೇ ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. My heart is pure and my mind is peaceful. ನನ್ನ ಹೃದಯ ಪರಿಶುದ್ಧವಾಗಿದೆ ಮತ್ತು ನನ್ನ ಮನಸ್ಸು ಶಾಂತವಾಗಿದೆ. ನನ್ನ ಹೃದಯ ಪರಿಶುದ್ಧವಾಗಿದೆ ಮತ್ತು ನನ್ನ ಮನಸ್ಸು ಶಾಂತವಾಗಿದೆ. I live with love, peace and compassion. ನಾನು ಪ್ರೀತಿ, ಶಾಂತಿ, ಕರುಣೆಯೊಂದಿಗೆ ಬದುಕುತ್ತಿದ್ದೇನೆ. ನಾನು ಪ್ರೀತಿ, ಶಾಂತಿ, ಕರುಣೆಯೊಂದಿಗೆ ಬದುಕುತ್ತಿದ್ದೇನೆ. I release all old pain and walk the path of love. ನಾನು ನನ್ನ ಹೃದಯದ ಎಲ್ಲ ವೇದನೆಗಳನ್ನು ಮುಕ್ತಗೊಳಿಸಿ ಪ್ರೀತಿಯ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ನನ್ನ ಹೃದಯದ ಎಲ್ಲ ವೇದನೆಗಳನ್ನು ಮುಕ್ತಗೊಳಿಸಿ ಪ್ರೀತಿಯ ಹಾದಿಯಲ್ಲಿ ನಡೆಯುತ್ತೇನೆ. I am dissolving my own peace and joy. ನಾನು ನನ್ನೊಳಗಿನ ಶಾಂತಿ ಮತ್ತು ಸಂತೋಷವನ್ನು ಅನ್ವೇಷಿಸುತ್ತಿದ್ದೇನೆ. ನಾನು ನನ್ನೊಳಗಿನ ಶಾಂತಿ ಮತ್ತು ಸಂತೋಷವನ್ನು ಅನ್ವೇಷಿಸುತ್ತಿದ್ದೇನೆ. I return to myself in every moment with love and grace. ಪ್ರತಿ ಕ್ಷಣವೂ ನಾನು ಪ್ರೀತಿಯು ಕೃಪೆಯು ತುಂಬಿದ ಸ್ಥಿತಿಗೆ ನನ್ನನ್ನು ಹಿಂದಿರುಗಿಸುತ್ತೇನೆ. ಪ್ರತಿ ಕ್ಷಣವೂ ನಾನು ಪ್ರೀತಿಯು ಕೃಪೆಯು ತುಂಬಿದ ಸ್ಥಿತಿಗೆ ನನ್ನನ್ನು ಹಿಂದಿರುಗಿಸುತ್ತೇನೆ. ಈ ಪ್ರೇಯರ್ಗಳು ಏನಿದೆ, ಅಫರ್ಮೇಷನ್ಗಳು ಕೇವಲ ಪದಗಳಷ್ಟಲ್ಲ. ಇವು ನಿಮ್ಮ ಸುಪ್ತ ಮನಸ್ಸನ್ನು ಮರುಪರಿಶೀಲಿಸುತ್ತದೆ, ನಿಮ್ಮ ಮೇಲೆ ನಿಮ್ಮ ನಂಬಿಕೆಯನ್ನು ಪುನರ್ನಿರ್ಮಿಸುತ್ತದೆ ಮತ್ತು ಭಾವನಾತ್ಮಕ ಸಮತೋಲನವನ್ನು ಪುನಃ ಸ್ಥಾಪಿಸುತ್ತದೆ. ಪ್ರತಿದಿನವೂ hooponopono ಅಭ್ಯಾಸ ಮಾಡುವುದರಿಂದ ನಿಮ್ಮೊಳಗಿನ ನಿಜವಾದ ಆತ್ಮದ ಜೊತೆ ಸಂಪರ್ಕಿಸುತ್ತೀರಿ, ಅಂತಃಕರಣದ ನೋವುಗಳನ್ನು, ದುಃಖಗಳನ್ನು ಗುಣಪಡಿಸುತ್ತೀರಿ ಮತ್ತು ನಿಮ್ಮ ಜೀವನಕ್ಕೆ ಶಾಂತಿ, ಸ್ಪಷ್ಟತೆ ಮತ್ತು ಶಕ್ತಿ ತರುತ್ತೀರಿ.
ನೆನಪಿಡಿ, ನೀವು ಈಗಾಗಲೇ ಸಂಪೂರ್ಣ ವ್ಯಕ್ತಿ ಆಗಿದ್ದೀರಿ. ನೀವು ಈಗಾಗಲೇ ಎಲ್ಲದಕ್ಕೂ ಅರ್ಹರಾಗಿದ್ದೀರಿ. ಈ ಅಫರ್ಮೇಷನ್ಗಳನ್ನು ಪ್ರತಿದಿನವೂ ನಿರಂತರವಾಗಿ ಪುನರಾವರ್ತನೆ ಮಾಡಿ. ನಿಮ್ಮೊಳಗಿನ ಗುಣಮುಖತೆಯ ಪ್ರಯಾಣ ಪ್ರಾರಂಭವಾಗಲಿ, ಪ್ರೀತಿಯೊಂದಿಗೆ ಮತ್ತು ಬೆಳಕಿನೊಂದಿಗೆ. ಧನ್ಯವಾದಗಳು. Love you all. Thank you.